ಸರ್ಕಾರಿ ನೌಕರರ ಸಂಘದಲ್ಲಿ ಷಡ್ಯಂತ್ರ ಮಾಡಿದ್ಯಾರು? ಸರ್ವ ಸದಸ್ಯರ ಮಹಾಸಭೆಯಲ್ಲಿ ತಾಲೂಕು ಅಧ್ಯಕ್ಷರು ಗುಟುರು. ಎಸ್ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸರ್ವ ಸದಸ್ಯರ ಮಹಾಸಭೆ ನಡೆಯಿತು. ಹೆಚ್ ಡಿ ಕೋಟೆ ಪಟ್ಟಣದ ತಾರಕ ಫಂಕ್ಷನ್ ಹಾಲ್ನಲ್ಲಿ ನಡೆದ ಸರ್ವ ಸದಸ್ಯರ ಮಹಾಸಭೆಯಲ್ಲಿ ತಾಲೂಕು ಅಧ್ಯಕ್ಷರು ಗುಟುರು ಹಾಕಿದರು. ಸರ್ಕಾರಿ ನೌಕರರ ಕಷ್ಟ ಸುಖಗಳಿಗೆ ಬೆನ್ನೆಲುಬಾಗಿ ನಿಂತಿರುವ ಸಂಘದ ವಿರುದ್ಧವೇ ಒಂದು ವರ್ಗ, ಒಬ್ಬ ಅಧಿಕಾರಿ ಹುನ್ನಾರ ನಡೆಸಿರುವ ವಿಚಾರ ಮೊದಲೇ ಗೊತ್ತಿದ್ರೆ ಎಚ್ಚೆತ್ತುಕೊಂಡು ಬಿ ಪ್ಲಾನ್ ರೆಡಿ ಮಾಡಿಕೊಳ್ಳುತ್ತಿದ್ದೆ ಅಂತ ಭಾವುಕರಾಗಿ ನುಡಿದರು. ಈ ಮೂಲಕ ಇವತ್ತು ನಡೆದ ಸಭೆಗೆ ಗೈರು ಆಗಿರುವ ಅಧಿಕಾರಿಗಳ ವಿರುದ್ಧ ಅಸಮಾಧಾನ ಹೊರಹಾಕಿದ್ರು.
ಈ ಹುನ್ನಾರ ಯಾವುದೋ ಒಂದು ವರ್ಗ, ಒಂದು ಸಮುದಾಯ, ಒಬ್ಬ ಅಧಿಕಾರಿ ಮಾಡ್ತಾರೆ ಅಂತ ಮೊದಲೇ ಗೊತ್ತಿರೋ ನನಗೆ ಪ್ಲಾನ್ ಬಿ ಇತ್ತು. ಯಾಕಂದ್ರೆ ನಾನು ಒಂದು ಇಪ್ಪತ್ತೈದು ವರ್ಷದಿಂದ ಸಾರ್ವಜನಿಕ ಜೀವನದಲ್ಲಿದ್ದೀನಿ, ರಾಜಕೀಯವಾಗಿ ಇಪ್ಪತ್ತೈದು ವರ್ಷದ ಅನುಭವ ಇದೆ. ಹದಿನೈದು ವರ್ಷದಿಂದ ಎನ್ ಜಿ ಒ ಎಲೆಕ್ಷನ್ ಅಧ್ಯಕ್ಷ ನಿಂತು ಒಂದು ಓಟಿಂದ ಸೋತಿದ್ದೀನಿ. ಕೇವಲ ನಂಗೆ ಇಪ್ಪತ್ತೈದು ವರ್ಷ ಯಾವುದೋ ಒಬ್ಬ ಗೊಡ್ಡು ಬೆದರಿಕೆ ಅಧಿಕಾರಿಯ ಕುಮ್ಮಕ್ಕಿಗೆ ಎದುರ್ತಿರ್ಲಿಲ್ಲ. ಪ್ಲಾನ್ ಬಿ ರೆಡಿ ಮಾಡಿ ಮಾಡ್ತಿದ್ದೆ. ಈ ರೀತಿ ಒಳಗೆ ಒಂದು ಷಡ್ಯಂತ್ರ ನಡೆದಿದೆ ಅಂತ ಇವಾಗ ಗೊತ್ತಾಗ್ತಿದೆ ನನಗೆ. ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಂಡು ಮುಂದಿನ ವಾರ್ಷಿಕ ಸಭೆಯನ್ನ ನಮ್ಮ ಮಾನ್ಯ ಜಿಲ್ಲಾಧ್ಯಕ್ಷರು ಏನ್ ಹೇಳಿದ್ದಾರೆ, ನಮ್ಮ ಸಭಾಭವನದಲ್ಲೇ ಮಾಡ್ತೀನಿ ಅಂತ ಈ ಒಂದು ವೇದಿಕೆಯಲ್ಲಿ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ.
ಎಲ್ಲರ ಸಹಕಾರದಿಂದ ಸರ್ಕಾರಿ ನೌಕರರ ಭವನ ನಿರ್ಮಾಣ. ವೇದಿಕೆಯಲ್ಲೇ ತಾಲೂಕು ಅಧ್ಯಕ್ಷ ಸಿಎಸ್ JAGADEESH ವಾಗ್ದಾನ. ಇನ್ನು ಇದೇ ವೇಳೆ ಸರ್ಕಾರಿ ನೌಕರರ ತಾಲೂಕು ಅಧ್ಯಕ್ಷ ಸಿಎಸ್ JAGADEESH ಒಂದು ಶಪಥ ಮಾಡಿದ್ರು. ಎಷ್ಟೇ ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಸರ್ಕಾರಿ ನೌಕರರ ಭವನದ ಕೊಠಡಿಯೊಂದರ ನಿರ್ಮಾಣಕ್ಕೆ ನನ್ನ ಕೈಯಿಂದ ಹಣ ಕೊಡೋದಾಗಿ ವಾಗ್ದಾನ ಮಾಡಿದರು. ಅಲ್ಲದೆ ನೌಕರರ ಹಿತದೃಷ್ಟಿಯಿಂದ ಶಾಸಕ ಅನಿಲ್ ಚಿಕ್ಕಮಾದು ಅವರ ಸಹಕಾರದಿಂದ ದಾನಿಗಳ ನೆರವಿನಿಂದ ವರ್ಷದೊಳಗೆ ಹೆಚ್ ಡಿ ಕೋಟೆ ಪಟ್ಟಣದಲ್ಲಿ ಸರ್ಕಾರಿ ನೌಕರರ ಭವನ ನಿರ್ಮಾಣ ಮಾಡೋದಾಗಿ ಭರವಸೆ ನೀಡಿದರು.
ಮೊದಲನೇದಾಗಿ ಒಂದು ರೂಮ್ಗೆ ಏನ್ ಕೊಠಡಿ ಖರ್ಚು ತಗುಲ್ತದೆ ಅದನ್ನ ನನ್ನ ವೈಯಕ್ತಿಕವಾಗಿ ಎಷ್ಟು ಲಕ್ಷಗಳಾದ್ರೂ ನಾನು ಒಂದು ಸಂಘಕ್ಕೆ ಹಾಕ್ತೇನೆ. ಅದೇ ರೀತಿ ನನ್ನ ಏನು ಸ್ನೇಹ ಬಳಗ ಇದೆ, ಸರ್ವೋದಯ ಬಂಧುಗಳು, ನೌಕರ ಬಂಧುಗಳಿದ್ದೀರಿ, ಇವ್ರ ಮುಖಾಂತರ ದೇಣಿಗೆ ತಗೊಂಡು ಮುಂದಿನ ವರ್ಷದಲ್ಲೇ ನನ್ನ ಒಂದು ನೌಕರ ಭವನ ನಿರ್ಮಾಣ ಮಾಡಕ್ಕೆ ಈ ಒಂದು ವೇದಿಕೆಯಲ್ಲಿ ಭರವಸೆಯನ್ನು ಸಹ ನೀಡ್ತಾ ಇದ್ದೇನೆ.
ನೌಕರರ ಸಂಘದಲ್ಲಿ ತಾಲೂಕು ಅಧ್ಯಕ್ಷರ ವಿರುದ್ಧ ಷಡ್ಯಂತ್ರ ನಡೀತಿದೆಯಾ? ಒಳ್ಳೆಯ ಕೆಲಸ ಮಾಡುವಾಗ ಅಸೂಯೆ ಇದ್ದೇ ಇರುತ್ತೆ ಎಂದ ಜಿಲ್ಲಾಧ್ಯಕ್ಷರು. ನೌಕರರ ಸಂಘದಲ್ಲಿ ತಾಲೂಕು ಅಧ್ಯಕ್ಷರಾಗಿರುವ JAGADEESH ವಿರುದ್ಧ ಷಡ್ಯಂತ್ರ ನಡೀತಿದೆಯಾ ಎಂಬ ಪ್ರಶ್ನೆ ಉದ್ಭವಿಸುವುದಕ್ಕೆ ಕಾರಣ ಅವರೇ ಹೇಳಿರುವ ಮಾತುಗಳು. ಇದನ್ನೇ ನಾವು ಜಿಲ್ಲಾಧ್ಯಕ್ಷರಾಗಿರುವ ಡಾಕ್ಟರ್ ಅರುಣ್ ಕುಮಾರ್ ಅವರನ್ನು ಪ್ರಶ್ನಿಸಿದಾಗ ಒಳ್ಳೆಯ ಕೆಲಸ ಮಾಡುವಾಗ ಅಸೂಯೆ ಇರೋದು ಕಾಮನ್ ಅನ್ನುವ ಮೂಲಕ ಸಂಘದಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಒಪ್ಪಿಕೊಂಡ್ರು.
ಈಗ ನಿಮ್ಮ ಸಂಘದ ಒಗ್ಗಟ್ಟಿದೆ ಸರ್, ಯಾಕಂದ್ರೆ ಅಧ್ಯಕ್ಷರು ಹೇಳ್ಬೇಕಾದ್ರೆ ಭಾವುಕರಾಗ್ತಾರೆ, ಹುನ್ನಾರ ನಡೀತಿದೆ, ಷಡ್ಯಂತ್ರ ನಡೀತಿದೆ ಅಂತ. ಅಂದ್ರೆ ಸರ್ ನಿಮ್ಮ ಸಂಘದಲ್ಲೇ ಒಗ್ಗಟ್ಟಿಲ್ಲ ಅಂದ್ರೆ ಯಾವ ರೀತಿ ಸರ್ ಇದು ಫೇಸ್ ಮಾಡ್ತೀರಾ
ಸರ್, ಒಂದ್ ನಿಮಿಷ ಸರ್, ನಾನು ಹೇಳೋಂಥದ್ದು ಖಂಡಿತವಾಗ್ಲೂ ನಮ್ಮ ರಾಜ್ಯಾಧ್ಯಕ್ಷರ ರಾಜ್ಯ ಸಂಘಟನೆ ವತಿಯಿಂದ ನಿಮ್ಗೆಲ್ಲರಿಗೂ ಗಮನ ಇರುತ್ತೆ ಅನ್ಕೊಂಡಿದ್ದೀನಿ. ಪ್ರತಿಯೊಂದು ಹಂತದಲ್ಲೂ ನಮ್ಮ ನೌಕರರ ಪರವಾಗಿ ನಮ್ಮ ರಾಜ್ಯಾಧ್ಯಕ್ಷರಂತ ಸಿ ಎಸ್ ಸಿ ಷಡಕ್ಷರಿ ಸರ್ ಅವರು ಎರಡೇ ಬಾರಿ ಏನು ಆಯ್ಕೆಯಾಗಿ ಪಾದರಸದಂತೆ ಕೆಲಸ ಮಾಡ್ತಾ ಇದ್ದಾರೆ. ಏನು ಒಗ್ಗಟ್ಟಿಲ್ಲ ಅಂತಲ್ಲ, ಕೆಲವು ಸಂದರ್ಭಗಳಲ್ಲಿ ಗೊತ್ತಿರುತ್ತಲ್ಲ, ಕೆಲವು ಸಂದರ್ಭಗಳಲ್ಲಿ ಏನಾಗಿರುತ್ತೆ, ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಅಂದಾಗ ಅವ್ರಿಗೇನೋ ಅಸೂಯೆಗಳಿರ್ಬೋದು, ಕೆಲವರಿಗೆ ನಿಮ್ಮ ನೌಕರರು ನೀವು ಹೋಗಬೇಡಿ ಅಂತ. ಬಟ್ ಅವರು ನಮ್ಮ ನೌಕರರೇ ಆಗಿರೋದ್ರಿಂದ ಅವೆಲ್ಲವನ್ನು ಸರಿಪಡಿಸ್ಕೊಳ್ತೀವಿ. ನಮ್ಮ ತಾಲೂಕು ಅಧ್ಯಕ್ಷರು ಹೇಳಿರ್ಬೋದು ಉದ್ವೇಗದಲ್ಲಿ, ಅದರಿಂದ ಸರಿಪಡಿಸ್ಕೊಳ್ತೀವಿ. ಆ ರೀತಿ ಯಾವುದೇ ರೀತಿ ತೊಂದರೆ ಆಗಲ್ಲ ಸರ್. ಅವರು ನಮ್ಮ ನೌಕರರೇ, ಅವ್ರಿಗೂ ಸಹ ನಾವೇ ಅಧ್ಯಕ್ಷರು.
ಕರ್ತವ್ಯಕ್ಕೆ ತೆರಳಿದಾಗ ಸರ್ಕಾರಿ ನೌಕರರಿಗೆ ಕಾಡುತ್ತಿದೆಯಾ ಅಭದ್ರತೆ? ಸರ್ವೆಗೆ ತೆರಳಿದಾಗ ಹಲ್ಲೆ, ಸಿಟಿಯಲ್ಲಿ ಕೀಳಾಗಿ ಕಾಣ್ತಾರ ಅಧಿಕಾರಿಗಳನ್ನ? ಇದು ಜಿಲ್ಲಾಧ್ಯಕ್ಷರೇ ಹೇಳಿರುವ ಮಾತುಗಳು. ಕರ್ತವ್ಯಕ್ಕೆ ತೆರಳಿದಾಗ ಕೆಲವರ ಮೇಲೆ ಹಲ್ಲೆ ನಡೀತಿದೆ, ಜೊತೆಗೆ ಗ್ರಾಮೀಣ ಪ್ರದೇಶಗಳಲ್ಲಿ ನಮ್ಮನ್ನು ಕೀಳಾಗಿ ಕಾಣುತ್ತಾರೆ ಅಂತ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಡಾಕ್ಟರ್ ಅರುಣ್ ಕುಮಾರ್ ವಿಷಾದ ವ್ಯಕ್ತಪಡಿಸಿದರು.
ಸರ್, ಇವಾಗ ನೀವು ಹೇಳ್ತೀರಾ ಸ್ಟೇಜಲ್ಲಿ ಮಾ ಭಾಷಣ ಮಾತಾಡ ಮಾಡುವಾಗ ಸರ್ಕಾರಿ ನೌಕರರಿಗೆ ಒಂದು ಸೆಕ್ಯೂರಿಟಿ ಇಲ್ಲ ಅನ್ನೋ ಒಂದು ಫೀಲಲ್ಲಿ ಹೇಳ್ತೀರಾ, ಯಾಕೆ ಸರ್ ಆ ರೀತಿ ಅನಿಸ್ತಾ ಇದೆ ನಿಮಗೆ?
ಸರ್, ಸರ್ಕಾರಿ ನೌಕರರಿಗೆ ಸೆಕ್ಯೂರಿಟಿ ಇಲ್ಲ ಅಂತ ಫೀಲು ಒಂದು ಕೆಲವು ಸಂದರ್ಭಗಳಲ್ಲಿ ಬರುತ್ತೆ ಸರ್. ತೊಂಬತ್ತೈದು ಪರ್ಸೆಂಟು ಇಂದ ತೊಂಬತ್ತೆಂಟು ಪರ್ಸೆಂಟ್ ಕೆಲಸ ಮಾಡ್ತಾ ಇದ್ದಾರೆ ಸರ್. ಕೆಲವು ಸಂದರ್ಭಗಳಲ್ಲಿ ಏನಾಗಿರುತ್ತೆ, ಈಗ ತಾವೆಲ್ಲರೂ ಮಾಧ್ಯಮದಲ್ಲೇ ಗಮನಿಸಿರ್ತೀರಿ, ಯಾವುದಾದ್ರೂ ಒಂದು ಬ್ಯಾಡ್ಜ್ ಹಾಕೊಂಡು ಬರ್ತಾರೆ, ಬ್ಯಾಡ್ಜ್ ಹಾಕೊಂಡು ಬಂದು ನೀವು ಯಾಕೆ ನಿಮ್ಮ ವೆಹಿಕಲ್ ತಂದಿರ್ತೀರಿ ಅಂತಾರೆ. ಆ ವೆಹಿಕಲ್ ಯಾಕೆ ತಂದಿರ್ತಾರೆ ಅನ್ನೋದನ್ನ ಗಮನಿಸ್ಬೇಕು. ನಮ್ಮ ಮೈಸೂರು ಜಿಲ್ಲೆದೊಂದು ಇದನ್ನೇನು ವಾಣಿಜ್ಯ ತೆರಿಗೆ ಇಲಾಖೆ ಇದೆ, ಆ ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ಕೆಲವರಿಗೆ ಇದೇ ಸ್ಥಳದಲ್ಲಿ ಕೆಲಸ ಮಾಡಬೇಕು ಅಂತಿರುತ್ತೆ, ಕೆಲವ್ರದ್ದು ಹಾಗಲ್ಲ. ಇಡೀ ಜಿಲ್ಲೆ ನಾಲ್ಕು ಜಿಲ್ಲೆಗಳ ವ್ಯಾಪ್ತಿ ಬಂದ್ಬಿಡ್ತದೆ, ಕೆಲವು ಜಿಲ್ಲೆಗಳ ವ್ಯಾಪ್ತಿ ಬರ್ತದೆ, ಬೇರೆ ತಾಲೂಕುಗಳು ಹೋಗಿರ್ತಾರೆ, ಅವ್ರಿಗೆ ಸಮಯ ನಿಗದಿಪಡಿಸಿಲ್ಲ, ರಜಾ ಇರಲ್ಲ. ಆ ಸಂದರ್ಭಗಳಲ್ಲಿ ಕೆಲಸ ಮಾಡ್ತಿದ್ದಾಗ ನೀವು ರಜೆ ದಿವಸ ನಿಮ್ಗೆ ಏನು ಕೆಲಸ, ಅವ್ರು ಅರ್ಥ ಮಾಡ್ಕೊಂಡಿರಲ್ಲ. ಅವ್ರು ಕೇಳೋವಂಥವ್ರು ಎಲ್ಲಾ ಹುದ್ದೆಗಳನ್ನು ಒಂದೇ ಅನ್ಕೊಂಡ್ಬಿಟ್ಟಿರ್ತಾರೆ. ಈಗ ಪೊಲೀಸ್ ಇಲಾಖೆ ತಗೊಳ್ತೀವಿ ಅನ್ಕೊಂಡು ಪೊಲೀಸ್ ಇಲಾಖೆಗೆ ಸಮಯ ನಿಗದಿಪಡಿಸಿರ್ತೀರಾ, ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಕರಿಗೆ ಸಮಯ ಇದೆ. ಹಾಗೆ ನೀವು ಒಬ್ರು ವಿಲೇಜ್ ಅಕೌಂಟೆಂಟ್ ಇರ್ತಾರೆ, ಅಲ್ಲಿ ಏನಾದ್ರೂ ಕಾರ್ಯಗಳಾಗಿರ್ಲಿ ಅವ್ರು ಕರೆಕ್ಟಾಗಿ ಹತ್ತರಿಂದ ಐದು ಒಂದು ಬೆಲ್ ಹೊಡೆದು ಹೋಗೋಂಥದ್ದಿರಲ್ಲ. ತಹಸೀಲ್ದಾರ್ ಇರ್ತಾರೆ, ತಹಸೀಲ್ದಾರ್ಗೆ ಸಮಯ ನಿಗದಿಪಡಿಸಿ ರಜಾ ಇರುತ್ತೆ, ಅವ್ರಿಗೆ ರಜಾ ಅನ್ನೋದು ಇರಲ್ಲ. ಏನಾದ್ರೂ ಸಮಸ್ಯೆಗಳಾದಾಗ ತಾಲೂಕು ದಂಡಾಧಿಕಾರಿ ಆಗಿರ್ತಾರೆ, ಅವ್ರು ಹೋಗಿರ್ತಾರೆ, ನೀವು ಲಾಕ್ ಶೀಟ್ ತಂದಿರ್ತೀರಾ, ಆ ಥರದ್ದೆಲ್ಲ ತೊಂದರೆ ಕೊಡ್ತಾರೆ.
ಸರ್, ಕೊನೆಯದಾಗಿ ಹೇಳ್ಬೇಕಾದ್ರೆ ಒಂದು ಹಳ್ಳಿಲಿ ಮತ್ತು ಸಿಟಿಗೂ ಕಂಪೇರ್ ಮಾಡ್ತೀರಾ, ಸಿಟಿಗಳ ನಗರ ಪ್ರದೇಶಗಳಲ್ಲಿ ನಮ್ಮನ್ನು ಒಂದು ಕೀಳಾಗಿ ಅಂದರೆ ಏನೇನೋ ಕ್ವಶನ್ ಕೇಳ್ತಾರೆ ಅಂತ.
ಹಾಂ ಸರ್, ಮಾಹಿತಿಯನ್ನ ನಗರ ಪ್ರದೇಶದಲ್ಲಿ ತಗೊಳ್ಳೋದು ತುಂಬಾ ಕಷ್ಟ ಸರ್. ಯಾಕೆ ಅಂದ್ರೆ ನಮಗೆ ಒಂದು ವ್ಯತ್ಯಾಸ ಇರುತ್ತೆ ಸರ್. ನಾವು ಗಣತಿದಾರರಾಗಿ ಇನ್ನೊಬ್ಬ ಮಾಹಿತಿ ಸಂಗ್ರಾಹಕನಾಗಿ ನಾವು ಹೋದಂತಹ ಸಂದರ್ಭದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಯಾರಾದ್ರೂ ಯಾರೇ ಆಗಿರ್ಲಿ ಸರ್, ತುಂಬಾ ಗೌರವಪೂರ್ವಕವಾಗಿ ನಡ್ಕೊಳ್ತಾರೆ ಸರ್. ಯಾಕೆಂದ್ರೆ ಅದು ನಮ್ಮ ಸಂಸ್ಕೃತಿ, ನಮ್ಮ ದೇಶದ ಸಂಸ್ಕೃತಿ. ಈ ನಮ್ಮ ದೇಶದ ಸಂಸ್ಕೃತಿ ನಗರ ಪ್ರದೇಶಗಳಲ್ಲಿ ಕಡಿಮೆ ಆಗ್ಬಿಟ್ಟಿದೆ ಸರ್. ಯಾಕೆ ಅವ್ರಿಗೆ ಅವ್ರಿಗೆ ಏನೋ ಒಂದು ನಮಗೆ ಅಲ್ಲಿ ಒಂದು ಏನಾದರೂ ಅಡೆತಡೆಗಳಿರ್ಬೋದು, ಅಪರಿಚಿತರು ಬಂದಿರ್ಬೋದೇನೋ ಅನ್ನೋ ಉದ್ದೇಶಗಳಿರ್ಬೋದು. ಆಮೇಲೆ ಇನ್ನೇನೋ ಮಾಹಿತಿಯನ್ನು ತೆಗೆದುಕೊಳ್ತಾರೆ. ಈ ತ ಮಾಹಿತಿ ತೆಗೆದುಕೊಳ್ತಾ ಇರೋ ಉದ್ದೇಶ ನಮ್ಮ ಜನರ ಬದುಕನ್ನು ಹೇಗೆ ಸುಧಾರಿಸ್ಬೋದು ಅನ್ನೋ ಉದ್ದೇಶಕ್ಕೆ. ಆದರೆ ಅವ್ರಿಗೆ ಮಾಹಿತಿ ಕೊರತೆ ಇರುತ್ತೆ. ಅವ್ರು ಸ್ವಲ್ಪ ಆ, ನಮ್ಮಲ್ಲಿ ಯಾರು ಬಂದಿರ್ತಾರೋ ಅನ್ನೋದು ಗೊತ್ತಿರಲ್ಲ ಅವ್ರಿಗೆ. ಒಬ್ಬೊಬ್ಬರೇ ಇರ್ತಾರೆ, ಸಿಂಗಲ್ ಪೇರೆಂಟ್. ಈಗ ಪೇರೆಂಟ್ ಅವ್ರು ಬಿಟ್ಟು ಹೋಗಿರ್ತಾರೆ, ಇನ್ನೆಲ್ಲೋ ಒಂದು ಕಡೆ ಹೋಗಿರ್ತಾರೆ. ಅಲ್ಲಿ ಮನೆಗಳಲ್ಲಿ ಎಲ್ಲರೂ ಇದ್ದಂಥ ಸಂದರ್ಭದಲ್ಲಿ ಏನೂ ಸಮಸ್ಯೆ ಆಗಿಲ್ಲ. ಅವರು ಪೋಷಕರನ್ನ ಇಲ್ಲಿ ಇರಿಸಿ, ಇಲ್ಲ ಇನ್ಯಾರನ್ನೋ ಇರಿಸಿ ಇನ್ನೊಂದು ಕಡೆ ಹೋದಂಥ ಸಂದರ್ಭದಲ್ಲಿ ಬಾಗಿಲು ತೆಗೆಯಲ್ಲ. ದೊಡ್ಡ ದೊಡ್ಡ ಮನೆಗಳಿತ್ತು ಅಂದ್ರೆ ಆ ಕಾಂಪೌಂಡ್ ಒಳಗಡೆ ಹೋಗೋದಿಕ್ಕೂ ತೊ- ಕೊರತೆ ಇರುತ್ತೆ, ನಮ್ಗೆ ತೊಂದರೆ ಇರುತ್ತೆ ಸರ್.
ಕಾರ್ಯಕ್ರಮದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಅರುಣ್ ಕುಮಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಧರಣೇಶ್, ತೋಟಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕರಾದ ನೇತ್ರಾವತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ದೀಪಾ, ಉಪ ನೋಂದಣಾಧಿಕಾರಿಗಳಾದ ಮಧು ಸೇರಿದಂತೆ ಇಲಾಖಾವಾರು ಅಧಿಕಾರಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದ ಕಾರ್ಯದರ್ಶಿ ಪ್ರಕಾಶ್, ಸರಗೂರು ತಾಲೂಕು ಅಧ್ಯಕ್ಷ ಸೋಮಶೇಖರ್, ರಾಜ್ಯ ಪರಿಷತ್ ಸದಸ್ಯ ಮಂಜುನಾಥ್, ಖಜಾಂಚಿ ರವಿ, ಉಪಾಧ್ಯಕ್ಷ ನಾಂಗಳಿ ಆನಂದ್ ಸೇರಿದಂತೆ ಅನೇಕ ಮಂದಿ ಉಪಸ್ಥಿತರಿದ್ದರು. ಒಟ್ಟಲ್ಲಿ ಸರ್ಕಾರಿ ನೌಕರರ ತಾಲೂಕು ಸಂಘದಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದು ಬಟ ಬಯಲಾಗಿದೆ. ಇದನ್ನು ಮುಂದಿನ ದಿನಗಳಲ್ಲಿ ಅಧ್ಯಕ್ಷರು ಯಾವ ರೀತಿಯಲ್ಲಿ ನಿಭಾಯಿಸಿ ಸರ್ಕಾರಿ ನೌಕರರ ಹಿತಾಸಕ್ತಿ ಕಾಯ್ತಾರೋ ಕಾದು ನೋಡಬೇಕಾಗಿದೆ. ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.